ಹಾಯ್ ಎಲ್ರಿಗೂ ಗುಡ್ ಮಾರ್ನಿಂಗ್.
ಗೈಸ್, ನಾವಿವತ್ತು ಎಡೂರಿಗೆ ಹೋಗ್ತಿದೀವಿ ನೋಡಿ, ಎಲ್ಲ ಹೊರಟವ್ರೆ. ಈಗ ನಾವು ಹೊರಡ್ತಿದೀವಿ. ನಮ್ಮ ಅಜ್ಜಿ ಬೀಗ ಹಾಕ್ತಿದ್ದಾರೆ. ಇವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕು ನಾವು. ಎಲ್ಲ ಆಟ ಕಾಯ್ತಿದ್ದಾರೆ.
ನಾನೀಗ ಸ್ಟೋರಿ ಹಾಕದೆ. ನಾನು ಇಲ್ಲಿ ನಿಂತ್ಕೊಂತೀನಿ, ನಿಂಗೆ ಒಂದು ಫೋಟೋ.
ಗೈಸ್, ನಾವಿವಾಗ ಬಸ್ ಸ್ಟ್ಯಾಂಡಿಗೆ ಹೋಗ್ತಿದೀವಿ. ಚೈತ್ರ, ಆಯ್ ಮಾಡೋಗೆ. ಇಲ್ಲಿ ನೋಡಿ, ಅಕ್ಕ ತಂಗಿ ಇಬ್ರು ಬರ್ತಿದ್ದಾರೆ ನಡ್ಕೊಂಡು. ಅರಸೀಕೆರೆ ಕೆರೆ ನೋಡಿ. ನಾವಿವಾಗ ತಿಪಟೂರು ಬಸ್ ಸ್ಟ್ಯಾಂಡಿಗೆ ರೀಚ್ ಆಗಿದ್ದೀವಿ ನೋಡಿ. ತಿಪಟೂರು ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದೀವಿ. Bus free. ಇಲ್ಲಿ ನಮ್ಮ ಅಕ್ಕ ಕೂತಿದ್ದಾಳೆ, ಅಲ್ಲಿ ಗುಂಡ ಮಲಗಿದ್ದಾನೆ.
ಈಗ ಕರ್ಕೊಂಡ್ಬಂದ್ಬಿಟ್ಟು ಇವಳು ಹೇಳ್ತಾ ಇದ್ದಾಳೆ.
ಓ, ಎಷ್ಟ್ ಸಲ ಕಾಲ್ ತೊಳಿತವ್ರೆ.
ತಾಳಿ ಇಟ್ಕೊಳ್ಳ, ಫೋಟೋ ತೆಗಿಸ್ಕೊಂತೀನಿ. ತೆಗಿ, ಇಟ್ಕೊಳ್ಳಂಗೆ. ನಾವು ಹಾಕಿದ್ದೆ. ಮಮ್ಮಿ ನಿನ್ ಕಡೆ. ಏ ಹೋಗ, ಚೆನ್ನಾಗಿ ತಿಕ್ಕ. ಮಮ್ಮಿ ವಿಡಿಯೋ ಕಾಲ್ ಮಾಡ್ತೀನಿ.
ಬರ ಬರ ಬರ. ಇನ್ನೊಂದ್ ಸ್ವಲ್ಪ ಜಾಗ ಬಿಡಿ ಅವ್ರಿಗೆ, ಪೂಜೆ ಸಾಮಾನು ಇರೋರ ಸ್ವಲ್ಪ ಬರೋರ್ ಜಾಗ ಬಿಡಿ.
ನಾವು ಊಟಕ್ಕೆ ಹೋಗ್ತಿದ್ದೀವಿ.
ಪ್ರಸಾದ ತಿಂತಿದ್ವಿ.
ಪ್ರಸಾದಕ್ಕೆ ಬಂದೀವಿ.
ಪ್ರಸಾದಕ್ಕೆ ಬಂದಿವಿ ಅಂತ ಪ್ರಸಾದ ತಿಂತಿದ್ವಿ.
ಎಡೂರು ಸಿದ್ಧಲಿಂಗೇಶ್ವರನ್ ಪ್ರಸಾದಕ್ಕೆ ಬಂದೀವಿ. ನಮ್ಮೂರಾಗ ಸ್ವಾಮಿಯರಿದ್ದಾರೆ, ಇಲ್ಲಿ ಮಾತಾಡಿಸ್ಕೊಂಡ್ವಿ. ಊಟ ಮಾಡ್ಕೊಂಬರಂದ್ರು ಬಂದ್ವಿ.
ದರ್ಶನ. ನಾವು ಈಗ ದರ್ಶನ ಮಾಡಿ ಆಯ್ತು, ಊಟ ಮಾಡ್ತಾ ಇದೀವಿ ದೇವಸ್ಥಾನ.
ಮನೆ.
ಹೆಂಗ ಊಟ ಸಿಕ್ತು. ನನ್ನ ಹುಡುಗ ಹೊಟ್ಟೆ ಹಸ್ದೈತೆ ಅಂತ ಮಾಡಿದ್ದೆ. ಹೊಟ್ಟೆ ತುಂಬ ಬಿಡಪ್ಪ.
ಇಲ್ಲ ಸರ್.
ಏ, ಮುದ್ದೆ ಊಟ ನಮ್ದು. ಏನೋ ಪಾಯಸ ಊಟ ಮಾಡ್ತೀವಿ. ಪಾಯಸ ನಾವು ಊಟ ಮಾಡ್ತಿದೀವಿ.
ದರ್ಶನ ಆಯ್ತು.
ನಮ್ಮ ಸ್ವಾಮಿ ಹತ್ರ ಮಾತಾಡ್ಕೊಂಬಂದು ದರ್ಶನ ಮಾಡಿಸ್ಕೊಂಬಂದು.
ನಂದು ಆಫು.
ಇವಾಗ ಪಾಯಸ ತಿಂದು ಆಯ್ತು. ಏನೇ ಪಾಯಸ ಚೆನ್ನಾಗೈತೇನೆ?
ಪಾಯಸ ಚೆನ್ನಾಗೈತೆ, ನ್ಯಾಗದ್ನಾಗಿದೆ.
ಸೂಪರ್, ಬೆಲ್ಲ ಬೆಲ್ಲ. ಅದಕ್ಕೆ ನಾನು ಯಾಕಂದ್ರೆ
ಅಜ್ಜಿ, ಪಾಯಸ ಹೆಂಗೈತೆ?
ಸೂಪರ್ ಆಯ್ತು.
ನನ್ ಮೆತ್ಕೊ ಕಂಬ್ಳಿ. ಇನ್ನೊಂದ್ಸತಿ ಬರ್ತಾರಂತೆ.
ಆ.
ಇನ್ನೊಂದ್ಸಲಿ ಬರ್ತಾರಂತೆ. ಎಲ್ಲಿಗೆ ಹೋಗೋದೆ ಮತ್ತೆ?
ಈಗ ನಮ್ಮ ಸ್ವಾಮಿ ಹೋಗು ತಡೀರಿ ಇಂದ.
ಊಟ ಆಯ್ತು, ಇವಾಗ ದೇವಸ್ಥಾನದ ಮುಂದೆ ಹೋಗ್ತಾ ಇದ್ವಿ.
ಇವಾಗ ಊಟ ಮಾಡ್ಕೊಂಡು ಬರ್ತಾ ಇದೀವಿ ದೇವಸ್ಥಾನ ಹತ್ರ ಮತ್ತೆ.
ಅಲ್ಲಿ ನಿಂತ್ರೆ ನೀವು ಫೋಟೋ ತಗೊಳ್ಳೋಣ ಬಾ,
ಈಗ ಇಲ್ಲಿ ಫೋಟೋ ತಗೊಳಕ್ ಬಂದಿದೀವಿ.
ಕಣೆ, ನಾನೇ ಯಾರ್ದ ಬೈಕ್ ಮತ್ತೆ ಮಾಡ್ದೆ.
ಇಟ್ಲಪ್ಪ. ಒಂದ್ ವಿಡಿಯೋ ಮಾಡಮ್ಮ, ಎತ್ಕೊಂಡು ಹೋಗ್ತೀನಿ.
ಮುಚ್ಕೊಂಡತ್ತು.
ಬರ್ರಿ, ನಾಗಿ ಬರ್ತೀನಿ, ಎತ್ಕೊಂಡ್
ಅಂತ ಆನೆ, ದೊಡ್ಡ ಆನೆ ಎಳ್ದಿದ್ದು. ಕೆರೆ ನೋಡ್ರಿ. ಅಲ್ಲಿ ಹೋಗ್ಬೋದು ನಡಿ ಯಾವ.
ಹ್ಮ್, ಅದೇ ಅರಸೀಕೆರೆ ಬಸ್ ಹತ್ತದೆ. ಆಮೇಲೆ ನೀವು ಬಸ್ ಸ್ಟ್ಯಾಂಡ್ ನಡ್ಕೊಂತಿರೋ ಇಲ್ಲ ಅರಸೀಕೆರೆಗೆ ಬಂದ್ಮೇಲೆ ನಡ್ಕೊಂತಿರೋದ?
ನಾವು ಊರ್ ಬಿಟ್ಟು ಬಂದ್ಮೇಲೆ ನಡ್ಕೊಂಡು. ಊರ್ ಬಿಟ್ಟು ಬಂದ್ಮೇಲೆ ಅಲ್ಲೇ ಸೇರ್ಕೊಂಡ್ವಿ.
ಈಗ ನಾವು ಮತ್ತೆ ಮನೆ ಕಡೆ ಹೋಗ್ತಾ ಇದೀವಿ.
ಹೋದ್ಬಿಟ್ಟು.
ಇವಾಗ ನಾವು ಹೇಳೆ. ಈಗ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಬಂದ್ವಿ ಎಲ್ಲರೂ.
ಇದೀವಿ ಗಾಯ್ಸ್.
ನೋಡಿ, ಇವಳು ಹಿಂಗಾಗ್ಬಿಟ್ಟವಳೆ ಎಲ್ಲ ನೋಡಿ.
ಸುಸ್ತಾಗಿದೆ. ಮನೆ ಕೀ ಇಲ್ಲ ಗಾಯ್ಸ್, ಕಳ್ದೋಗ್ಬಿಟ್ಟಿದೆ. ಇಲ್ಲೇ ಮಕ್ಕಳಿದೆ ಇವತ್ತು.
ಮಕ ಬಿಡು.
ನಮ್ಮ ಅಜ್ಜಿ ಅವ್ರು ಬಂದಿದ್ದಾರೆ ಗಾಯ್ಸ್. ಈಗ ಬೇಗ ಬಾತ್ರೂಮ್.
ದೇವಸ್ಥಾನಕ್ಕೆ ಹೋಗಿ ಬಂದು ಗ್ರಹಣ ಅಂತ ಎಗ್ ರೈಸ್ ಮಾಡ್ಕೊಂಡು ತಿಂತವ್ರೆ. ಇದು ನಮ್ಮ ಮನೆ ಗ್ರಹಣ. ಎಗ್ ರೈಸ್ ಮಾಡ್ರೆ ಏನಜ್ಜಿ?